ನಮ್ಮವ್ರನ್ನ ಹಾಕೋ ಮಗ ಹೇಳ್ತೀನಿ. ಹಾಂ, ಒಂದು ರೌಂಡ್ ತೋರಿಸ್ಬಿಟ್ಟು ತಟ್ಬಿಟ್ಟು ಕಳಿಸ್ತಾ ಇರೋಣ ಬಂದು.
ಸೊ ವೀಕ್ಷಕರೇ, welcome back to another video. ಈಗ ತ್ರಿವಿಕ್ರಮ್ ಅವರು, ಉಗ್ರ ಮಂಜು ಅವರು ಈಗ ವೈಲ್ಡ್ ಕಾರ್ಡಲ್ಲಿ ಎಂಟ್ರಿ ಆಗಿರೋ ರಜತ್ ಬಗ್ಗೆ ಒಂದು ಸ್ಕೆಚ್ ರೆಡಿ ಮಾಡಿದ್ದಾರೆ. ಅದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ವಿಡಿಯೋದಲ್ಲಿ ನೋಡೋಣ. ಸೊ ವೀಕ್ಷಕರೇ, ಆಲ್ರೆಡಿ ಈಗ 50 ದಿನಗಳು ಕಳೆದೋಗಿದೆ. ಇನ್ನು ಈಗ ವೈಲ್ಡ್ ಕಾರ್ಡ್ ಎಂಟ್ರಿಯಲ್ಲಿ ಎಂಟ್ರಿ ಆಗಿರುವ ರಜತ್ ಅವ್ರ ಬಗ್ಗೆ ಇಲ್ಲಿ ನಿಜವಾಗ್ಲೂ ಬಿಗ್ ಬಾಸ್ ಮನೆಯಲ್ಲಿ ಸ್ಪರ್ಧಿಗಳು ಏನಿದ್ದಾರೆ ಅವ್ರಿಗೆ ಒಂಥರ ನಿದ್ದೆ ಕೆಡಿಸಿದೆ ಅಂತಲೇ ಹೇಳ್ಬೋದು. ಆಲ್ರೆಡಿ 50 ಡೇಸ್ ದಾಟ್ಕೊಂಡ್ ಬಂದಿದ್ದೀವಿ, ಇನ್ನು 50 ಡೇಸ್ ಇರೋದಷ್ಟೇ ಅಂತಂದ್ಬಿಟ್ಟು ಅಂದ್ಕೊಂಡಿದ್ರು. ಈಗ ಒಬ್ಬ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಎಂಟ್ರಿ ಕೊಟ್ಟಿದ್ದಾರೆ ಅಂತ ಅವ್ರಿಗೆ ಅನಿಸಿದೆ ಅಂತ ಕಾಣಿಸುತ್ತೆ. ತ್ರಿವಿಕ್ರಮ್ ಅವ್ರಿಗೆ, ಉಗ್ರ ಮಂಜು ಅವ್ರಿಗೆ ಇಲ್ಲಿ ಭಯ ಸ್ಟಾರ್ಟ್ ಆಗಿದೆ ಅಂತಲೇ ಹೇಳ್ಬೋದು. ಯಾಕಂತಂದರೆ ಇಲ್ಲಿ ಉಗ್ರ ಮಂಜು ಅವರು ತ್ರಿವಿಕ್ರಮ್ ಅವರು ಮಾತಾಡ್ಕೊಳ್ಳೋ ರೀತಿಯಲ್ಲಿ ಗೊತ್ತಾಗ್ತಿದೆ. ಇನ್ನು ಅಲ್ಲೇ ಧರ್ಮ ಕೀರ್ತಿರಾಜ್ ಅವರು ಇದ್ದಾರೆ. ಬಟ್ ಇವರಿಬ್ಬರು ಏನೇ ಮಾತಾಡ್ತಿದ್ರು ಕೂಡ ಅವ್ರು ಯಾವುದಕ್ಕೂ ಒಂದು ಸ್ಪಂದಿಸಿಲ್ಲ ಅಂತಲೇ ಹೇಳ್ಬೋದು. ನಿಜವಾಗ್ಲೂ ಈಗ ಅವರಾಯಿತು ಅವ್ರ ಪಾಡಾಯಿತು ಅಂತಂದ್ಬಿಟ್ಟು ಧರ್ಮ ಕೀರ್ತಿರಾಜ್ ಅವರು ಇದ್ದಾರೆ. ಬಟ್ ಆದರೆ ಇವರಿಬ್ಬರು ಮಾತುಕತೆ ಕಂಟಿನ್ಯೂ ಆಗ್ತಾನೇ ಹೋಗ್ತದೆ. ಇನ್ನು ಇಲ್ಲಿ ಇವರಿಬ್ಬರು ಸೇರಿಕೊಂಡು ರಜತ್ ಅವ್ರಿಗೆ ಸ್ಕೆಚ್ ರೆಡಿ ಮಾಡಿದ್ದಾರೆ. ಇನ್ನು ಇಲ್ಲಿ ರಜತ್ ಅವರು ನಿಮಗೆ ಪರಿಚಯನ ಅಂತ ತ್ರಿವಿಕ್ರಮ್ ಅವರು ಉಗ್ರ ಮಂಜು ಅವ್ರಿಗೆ ಕೇಳ್ತಾರೆ. ಇನ್ನು ಇದಕ್ಕೆ ಉಗ್ರ ಮಂಜು ಅವ್ರು ಏನು ಹೇಳ್ತಾರೆ ಅಂತಂದ್ರೆ, ಆತ ರೀಲ್ಸ್ ಮಾಡ್ಕೊಂಡಿದ್ದ, BMW car ತಗೊಂಡು ಸುತ್ತಾಡ್ತಿದ್ದ ಅಲ್ಲಿ ಇಲ್ಲಿ ಅಂತಂದ್ಬಿಟ್ಟು ಒಂದಿಷ್ಟು ಸೀರಿಯಲ್ ನಟರು ಕೂಡ ಗೊತ್ತು, ಮತ್ತೆ ಭವ್ಯ ಕೂಡ ಅವ್ರಿಗೆ ಗೊತ್ತು ಅಂತ ಹೇಳ್ಬಿಟ್ಟು ಉಗ್ರ ಮಂಜು ಅವರು ಇಲ್ಲಿ ಆನ್ಸರ್ ಮಾಡ್ತಾರೆ. ಇನ್ನು ಉಗ್ರ ಮಂಜು ಅವರು ಮಾತು ಕಂಟಿನ್ಯೂ ಮಾಡ್ತಾ ಹೇಳ್ತಾರೆ, ಹಾಕು ಮಗ ಹೇಳ್ತೀನಿ ಒಂದು ರೌಂಡು, ನಾವು ಏನು ಎಂದು ತಟ್ಟು ಕಳ್ಸೋಣ ಅಂತಂದ್ಬಿಟ್ಟು ಹೇಳ್ತಾರೆ. ಅದೇನೇ ಆಗಲಿ ನಾವು ನಮ್ಮದು ನಾವು ಬಿಟ್ಕೊಡೋ ಸೀನೇ ಇಲ್ಲ ಅಂತ ಇಲ್ಲಿ ಉಗ್ರ ಮಂಜು ಅವರು ಹೇಳ್ತಾರೆ. ಇನ್ನು ತ್ರಿವಿಕ್ರಮ್ ಅವ್ರು ಹೇಳ್ತಾರೆ, ಅವ್ನಿಗೆ ಅಷ್ಟೊಂದೆಲ್ಲ ಸೀನ್ ಇಲ್ಲ ಅಂತ ಕಾಣಿಸುತ್ತೆ ಅಂತ ಅಂದ್ಬಿಟ್ಟು ಇಲ್ಲಿ ತ್ರಿವಿಕ್ರಮ್ ಅವರು ಉಗ್ರ ಮಂಜು ಅವ್ರ ಹತ್ರ ಹೇಳ್ತಾರೆ. ಇನ್ನು ಈ ರೀತಿ ಇಬ್ರು ಕೂಡ ಮಾತಾಡ್ಕೋಬೇಕಾದ್ರೆ, ಅಂದ್ರೆ ಇವರಿಬ್ರು ಕೂಡ ಮಾತುಕತೆ ನಡೆಸ್ತಿರ್ತಾರೆ. ಅವಾಗ ಇಲ್ಲಿ ರಜತ್ ಅವರು ಬಂದ್ಬಿಟ್ಟು ಎಂಟ್ರಿ ಕೊಡ್ತಾರೆ. ಸೊ ವೀಕ್ಷಕರೇ, ನಿಜವಾಗ್ಲೂ ಯಾರಿಗೆ ಆದ್ರೂ ಕೂಡ ಒಂದು ಭಯ ಅಂತ ಇದ್ದೇ ಇರುತ್ತೆ. ಒಂದು ಎಷ್ಟೇ ಸ್ಟ್ರಾಂಗ್ ಆಗಿ ಒಬ್ಬ ಕಂಟೆಸ್ಟೆಂಟ್ ಇದ್ರೂ ಕೂಡ ಆಲ್ರೆಡಿ 50 ಡೇಸ್ ಆಗಿದೆ. ಬಟ್ ಏನಾದರೂ ಇಲ್ಲಿಂದ ಮಿಕ್ಕಿರೋ 50 ಡೇಸು ಇಲ್ಲಿ ನಾವು ಸ್ವಲ್ಪ ಡಲ್ ಆದರೂ ಕೂಡ ಇಲ್ಲಿ ಬೇರೆ ಯಾರನ್ನ ಕಪ್ ಹೊಡ್ಕೊಂಡು ಹೋಗೋ ಚಾನ್ಸಸ್ ಇರುತ್ತೆ, ಅಂದರೆ ಗೆಲ್ಲಬಹುದು ಅನ್ನೋ ಆತಂಕ ಇಲ್ಲಿ ಶುರುವಾಗಿದೆ ಅಂತಾನೆ ಹೇಳ್ಬೋದು ಉಗ್ರ ಮಂಜು ಅವ್ರಿಗೆ ಮತ್ತು ತ್ರಿವಿಕ್ರಮ್ ಅವ್ರಿಗೆ. ಇನ್ನು ಈ ಒಂದು ಕಾರಣದಿಂದ ಇಬ್ಬರು ಸೇರಿಕೊಂಡು ಈಗ ರಜತ್ ಅವ್ರಿಗೆ ಒಂದು ಸ್ಕೆಚ್ ಹಾಕಿದ್ದಾರೆ ಅಂತಲೇ ಹೇಳ್ಬೋದು. ಬಟ್ ನಿಜವಾಗ್ಲೂ ಅಷ್ಟೊಂದು ಸೀನ್ ಇಲ್ಲ ಅಂತಂದ್ಬಿಟ್ಟು ಇಲ್ಲಿ ತ್ರಿವಿಕ್ರಮ್ ಅವರು ಹೇಳ್ತಾರೆ. ಅಂದರೆ ಇಲ್ಲಿ ರಜತ್ ಅವ್ರಿಗೆ ಅಷ್ಟೊಂದು ಸೀನ್ ಇಲ್ಲ ಅನ್ನೋ ಒಂದು ಮಾತನ್ನ ಇಲ್ಲಿ ಉಗ್ರ ಮಂಜು ಅವ್ರ ಹತ್ರ ಹೇಳ್ತಾರೆ. ಅಷ್ಟೊಂದು ಸೀನ್ ಇಲ್ಲ ಅಂತಂದಮೇಲೆ ಅವ್ರ ಬಗ್ಗೆ ಇಲ್ಲಿ ಅಂದರೆ ರಜತ್ ಅವ್ರ ಬಗ್ಗೆ ಯಾಕೆ ಕೇಳಿದ್ರು ಅಂತಂದ್ಬಿಟ್ಟು ನಿಜವಾಗ್ಲೂ ಗೊತ್ತಿಲ್ಲ. ಸೊ ವೀಕ್ಷಕರೇ, ಈ ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನು ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿಯ ಇನ್ನು ಇಂಟ್ರೆಸ್ಟಿಂಗ್ ಆದ ವಿಚಾರಗಳನ್ನು ತಿಳಿದುಕೊಳ್ಳಲು ತಪ್ಪದೆ ನಮ್ಮ ಚಾನಲ್ನನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.